Hello hi friends, welcome our channel ವಿದ್ಯಾ ಸವಿರುಚಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತು ನಾವು ಮಜ್ಜಿಗೆ ಸಾರನ್ನು ಯಾವ ರೀತಿ ಮಾಡ್ಕೊಂಬರೋಣ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಚಳಿಗಾಲಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಸಹಿತ ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್, ಒಂದು ನಾಲ್ಕು ಅಕ್ಕಿ ಕಾಳು, ಒಂದು ಸ್ವಲ್ಪ ಹಾಗೆ ಒಂದು ನಾಲ್ಕು ಬ ಕಡಲೆಬೇಳೆನ ನೆನೆಸಿಟ್ಕೋಬೇಕು, ಒಂದು ಹತ್ತು ನಿಮಿಷ ನೆನೆಸಿಟ್ಕೋಬೇಕು. ಹಾಗೆ ಇದಕ್ಕೆ ಎರಡು ಬೆಳ್ಳುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಳು, ಜೀರಿಗೆ, ಉಪ್ಪು, ಹಾಗೆ ಒಣಕೊಬ್ಬರಿ ತೊಗೊಂಡಿದ್ದೀನಿ ಒಂದು ಅರ್ಧ ಬೌಲು. ಒಗ್ಗರಣೆಗೆ ಸಾಸಿವೆ, ಮೆಂತ್ಯಕಾಳು, ಇವರು ಅಕ್ಕಿ ಕಡಲೆಬೇಳೆ ನೆನೆಸಿರ್ತೀವಿ, ಕರಿಬೇವು ಕೊತ್ತಂಬರಿ, ಅರಿಶಿನ ಪೌಡ್ರು, ಮೊಸರು, ಹಸಿಮೆಣ್ಸಿಕಾಯಿ, ಹಸಿ ಶುಂಠಿ, ಇವುಗಳನ್ನೆಲ್ಲ ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿವಿ. ಈಗ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀವಿ. ಹಾಗೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೋಬೇಕು. ಚಟಪಟ ಸಿಡಿದ ತಕ್ಷಣ ನಾವು ಇದಕ್ಕೊಂದು ನಾಲ್ಕು ಮೆಂತ್ಯಕಾಳನ್ನ ಹಾಕಬೇಕು, ಸ್ವಲ್ಪ ಟೇಸ್ಟಾಗಿ ಸಿಗುತ್ತೆ ಬಾಯಿಗೆ ಅಂತಂದು. ಹಾಗೆ ಮಜ್ಜಿಗೆನ ಕಡ್ದಿಟ್ಕೊಂಡಿದ್ದೀವಿ. ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಪೇಸ್ಟನ್ನು ಸಹಿತ ಇದಕ್ಕೆ ಆ್ಯಡ್ ಮಾಡಿದ್ದೀವಿ. ಸ್ವಲ್ಪ ಮೊಸರನ್ನ ಕಡ್ದ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟೆ ಮಜ್ಜಿಗೆ ಸಾರು is ready ಆಗುತ್ತೆ. ಇದು ಚೆನ್ನಾಗಿ ಕುದಿ ಬಂದ ತಕ್ಷಣ ಮಜ್ಜಿಗೆ ಸಾರು ರೆಡಿ ಆಗುತ್ತೆ. ಈಗ ರಾತ್ರಿ ನಮ್ಮ ಡಿನ್ನರ್ಗೆ ಅನ್ನ, ತುಪ್ಪ, ಮಜ್ಜಿಗೆ ಸಾರು, ಹಾಗೆ ಮಜ್ಜಿಗೆ ಮೆಣಸಿನ್ಕಾಯಿ. ಇದನ್ನ ಮೆಣಸಿನ್ಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ ಇದು ಮಜ್ಜಿಗೆ ಮೆಣಸಿನ್ಕಾಯಿ. ಒಂದ್ಸರಿ ಟ್ರೈ ಮಾಡಿ friends. Thank you, bye bye.